ಟ್ರೇಲರ್ ಲಾಂಚ್ಗೆ ನನ್ನನ್ನು ಕರೆದ್ರು, ತುಂಬ ಸಂತೋಷ. ತುಂಬ ಚೆನ್ನಾಗಿ ನಡೆಸ್ಕೊಡ್ತಿದ್ದಾರೆ. ಈಗ ತಾನೇ ನಾವು ಟ್ರೇಲರ್ ನೋಡಿದ್ವಿ, ಎರಡು ಸಾಂಗು ಮತ್ತು ಅವ್ರು ಹೇಗೆ ಚಿತ್ರ ಎಷ್ಟು ನೈಜತೆಯಿಂದ ಚಿತ್ರನ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ನಮ್ಮ ಚಿತ್ರದ ನಿರ್ದೇಶಕಿ ರಶ್ಮಿ, ಸಾಯಿ ರಶ್ಮಿ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಮ್ಯಾಮ್. ಅವರು 2007ರಲ್ಲಿ ಇಂಡಸ್ಟ್ರಿಗೆ ಬಂದು ಸಹಾಯ ನಿರ್ದೇಶಕರಾಗಿ 2019ರಲ್ಲಿ ಕಬ್ಬಾಳಮ್ಮ ಅನ್ನೋ ಮಹಿಮೆ ಅನ್ನೋ ಒಂದು ಚಿತ್ರನ ಮಾಡಿ, 2021ರಲ್ಲಿ ಮನೆ ಮನೆ ಅನ್ನೋದು ಚಿತ್ರ ಮಾಡಿ ಅದಕ್ಕೆ 140 ಅವಾರ್ಡ್ಸ್ ಬಂದಿದೆ ಅವರಿಗೆ. ಕಂಗ್ರ್ಯಾಚುಲೇಷನ್ ಮೇಡಮ್ ನಿಮಗೆ. ಹಾಗೂ ಈ ಚಿತ್ರವನ್ನು, ಸುಳಿ ಚಿತ್ರವನ್ನು ನಿರ್ದೇಶನ ಮಾಡ್ತಿದ್ದಾರೆ. ಈಗ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಈ ಥರ ಒಂದು ನಿರ್ದೇಶಕಿಯರು ಅಂದರೆ ಎಲ್ಲ ಮೇಲ್ ಡಾಮಿನೇಟೆಡ್ ಇರುತ್ತೆ. ಈಗ ಫೀಮೇಲ್ ಆಗಿ ಇವ್ರು ಮಾಡ್ತಾ ಇರೋದು ನಿಜವಾಗ್ಲೂ ತುಂಬ ಸಂತೋಷ. ನಿಮ್ಮ ಒಂದು ಈ ಒಂದು ಪ್ರಯತ್ನಕ್ಕೆ ಸ್ವಾಗತ ಮೇಡಮ್, ಆಲ್ the best. ತುಂಬ ಚೆನ್ನಾಗಿ ಮಾಡಿದ್ದೀರಾ. ಹಾಗೂ ಬೆಟ್ಟಸ್ವಾಮಿಯವರು ಪ್ರೊಡ್ಯೂಸರು ಈ ಒಂದು ಒಳ್ಳೆಯ ಕಥೆಯನ್ನು ಆಧರಿಸಿದ್ದಾರೆ. ಚಿನ್ನಪ್ಪ ಭಾರತಿ ಇವರ ಒಂದು ಪವಳಾಯಿ ಕಥೆಯನ್ನು ಆಧರಿಸಿ ಈ ಚಿತ್ರವನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಹಾಗೂ ನಮ್ಮ ಸನಂತ್ ನನ್ನ ಜೊತೆಗೆ ಎರಡು ಮೂರು ಚಿತ್ರ ಮಾಡಿದ್ದಾನೆ. ತುಂಬ ಒಳ್ಳೆಯ ಆರ್ಟಿಸ್ಟ್ ಕೂಡ. ಅವನು ಗ್ರೋತ್ ತುಂಬ ಚೆನ್ನಾಗಿದೆ. God bless you Sanath. ಹಾಗೂ ಚೈತ್ರ, ಸಂಜಯ್, ತುಂಬ ಚೆನ್ನಾಗಿ ತುಂಬ ನೈಜತೆಯಿಂದ ನೀವು ಕೆಲಸ ಮಾಡಿದ್ದೀರಾ. ನಿಮಗೂ ದೇವರು ಒಳ್ಳೇದು ಮಾಡಲಿ. God bless you. ಹಾಗೂ ಎಲ್ಲ ಕಲಾವಿದರಿಗೂ ನನ್ನ ಹಾರ್ಟಿಲಿ ಕಂಗ್ರ್ಯಾಚುಲೇಷನ್ಸ್ ಟು you. ಹಾಗೆ ಈ ಒಂದು ಇವರ ಒಂದು ಒಳ್ಳೆಯ ಪ್ರಯತ್ನಕ್ಕೆ ನಮ್ಮೆಲ್ಲ ಮಾಧ್ಯಮ ಮಿತ್ರರಿಂದ ಹಿಡಿದು ನನ್ನೆಲ್ಲ ಅಭಿಮಾನಿಗಳು ಈ ಚಿತ್ರವನ್ನು ನೋಡಿ ಇವರಿಗೆ ಒಂದು ಶುಭ ಹಾರೈಸಿ ಚಿತ್ರ ಚೆನ್ನಾಗಾಗಲಿ ಅಂತ ನಾನು ಕೇಳ್ಕೊಳ್ತೀನಿ.